ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮನೆಯಲ್ಲಿ ಈಸಿಯಾಗಿ ಮಾಡುವಂಥ ಸ್ನ್ಯಾಕ್ಸ್ ರೆಸಿಪಿ ಅಂತ ಕೇಳಿದ್ರಿ. ಸೊ ಅದೇ ರೀತಿಯಾಗಿ ಈ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ತೇಂಗೋಳ್ ಅಂತ ಕೇಳಿರ್ತೀರಾ, ಮುಸ್ಸೊರೆ ಅಂತ ಕೇಳಿರ್ತೀರಾ. ಸೊ ಇದನ್ನು ಈಸಿಯಾಗಿ ಮನೆಯಲ್ಲಿನೇ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಬ್ಬರೇ ಸಾಕು, ಇಬ್ಬರು ಮೂರು ಜನ ಬೇಕು ಅಂತ ಹೇಳೋ ಹಾಗೇನೇ ಇಲ್ಲ. ವಿತಿನ್ 15 to 20 minute ಒಳಗಡೆ ಈ ರೆಸಿಪಿಯನ್ನು ಮಾಡಿಬಿಡ್ಬೋದು. ನೀವು ಇದನ್ನು ಮಾಡಿ ಸುಮಾರು ತಿಂಗ್ಳುಗಟ್ಟಲೆ ನೀವು ಸ್ಟೋರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ. ಏನು ಕೂಡ ಅಂಟಂಟು ಥರ ಸ್ಮೆಲ್ ಕೂಡ ಬರೋದಿಲ್ಲ. ನೋಡಿ, ಈಸಿ ಆಗಿರುವಂಥ ರೆಸಿಪಿಯನ್ನು ಹೇಗೆ ಮಾಡೋದು, ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಆದಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿರೋ ಅಂಥ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟ ಆಗತ್ತೆ. ನೋಡ್ತಾ ಇರ್ಬೋದು, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ.
ಮೆಷರ್ಮೆಂಟ್ಗೆ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಆ ಬೌಲಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಇದು ಉದ್ದಿನಬೇಳೆ, ಅದನ್ನು ನೆನೆಸ್ಬಿಟ್ಟು ಬೇಯಿಸ್ಕೊಂಡಿರೋದು ಸ್ನೇಹಿತರೆ. ಚೆನ್ನಾಗಿ ಕೈನಲ್ಲಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕನೂ ಬೇಯಿಸ್ಕೊಬೇಕು. ಸುಮಾರು ಒಂದು 4 ವಿಷಲ್ ಬೇಯಿಸ್ಕೊಬೇಕಾಗತ್ತೆ. ಅದಕ್ಕಿಂತ ನಾವು ಉದ್ದಿನಬೇಳೆ ಏನು ಹಾಕಿರ್ತೀವಿ ಅದಕ್ಕಿಂತ ಮೇಲೆ ಸ್ವಲ್ಪ ನೀರಿರಬೇಕು ಬೇಯಿಸ್ಕೊಳ್ಬೇಕಾದ್ರೆ. ರುಬ್ಬಬೇಕಾದ್ರೆ ನೀರು ಹಾಕೋ ಅವಶ್ಯಕತೆ ಏನು ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಫೈನ್ ಪೇಸ್ಟ್ ಆಗಬೇಕು ಸ್ನೇಹಿತರೆ. ನಾನು ನಿಮ್ಗೆ ಹೇಳ್ದಾಗೆ ಬೌಲ್ ಮೆಷರ್ಮೆಂಟು ಅಂತ ಹೇಳಿದೆ ಅಲ್ವಾ, ಸೊ ಎಲ್ಲದಕ್ಕೂ ಕೂಡ ಅದನ್ನೇ ಇಟ್ಕೊಳ್ಳಿ. ಉದ್ದಿನ ಬೇಳೆಗಾಗಲಿ ಅಕ್ಕಿ ಹಿಟ್ಟಿಗಾಗಲಿ ಎಲ್ಲದಕ್ಕೂ ಸೇರಿ ಒಂದು ಬೌಲನ್ನು ತೊಗೊಬೇಕಾಗತ್ತೆ. ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು. ನಾನು ಬೌಲ್ ಮೆಷರ್ಮೆಂಟ್ ಹೇಳಿದೆ ಅಲ್ವಾ, ನೋಡಿ ಇದೇ ಬೌಲ್ ಮೆಷರ್ಮೆಂಟಲ್ಲೇ ನಾನು ಇದೇ ಬೌಲ್ನಲ್ಲಿನೇ ಒಂದು ಬೌಲಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೆ. ಸೊ ಅದೇ ಬೌಲ್ ಮೆಷರ್ಮೆಂಟಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ 2.5 ಕಪ್ ಹಾಕಿದ್ದೀನಿ, ಇನ್ನು ಅರ್ಧ ಕಪ್ ಹಾಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೇನು ಇಡ್ಸೋದಿಲ್ಲ, ಅದಕ್ಕೆ ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಈವನಾಗಿ ಮಿಕ್ಸ್ ಆಗಬೇಕು. ನಾವು ಬೇಯಿಸಿಟ್ಕೊಂಡಿರುವಂಥ ಉದ್ದಿನ ಬೇಳೆ ಆಗ್ಬೋದು, ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಪ್ರತಿಯೊಂದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಒಂದೊಳ್ಳೆ ಹದ ಬರುತ್ತೆ ನಮಗೆ. ಕೈನಲ್ಲಿ ಚೆನ್ನಾಗಿ ಗೊತ್ತಿದೆ ಅಲ್ವಾ, ಚಕ್ಲಿ ಹಿಟ್ಟೆಲ್ಲ ಚಪಾತಿ ಹಿಟ್ಟಷ್ಟು ಹದ ಇದ್ದರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿದೆ. ಇನ್ನು ಅರ್ಧ ಹಾಗೆ ಉಳ್ಕೊಂತು ನನಗೆ, ಅಲ್ಲಿಗೆ 2.5 ಕಪ್ಪಷ್ಟು ನನಗೆ ಹಿಡ್ದಿದೆ. ಇಲ್ಲಿ ಸುಮಾರು 1.5 ಟೇಬಲ್ ಸ್ಪೂನಷ್ಟು, 1.5ರಿಂದ 1.75 ಸಾಕಾಗತ್ತೆ ಅಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಬಿಸಿಯಾಗಿರೋ ಎಣ್ಣೆ ಅಂದರೆ ನಾವು ಹಿಟ್ಟಿಗೆ ಹಾಕಿದ ತಕ್ಷಣ ಅದು ಚುರ್ ಅಂತ ಸೌಂಡ್ ಬರಬೇಕು, ಅಲ್ಲಿ ತನಕ ಎಣ್ಣೆ ಕಾಯ್ದಿರಬೇಕು. ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಜಾಸ್ತಿ ನಾದಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೋಡಿ, ಈ ಒಂದು ಹದವಾಗಿ ಇತ್ತು ಅಂತ ಹೇಳಿದ್ರೆ ಚಕ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಕಟ್ಟಾಗೋದಿಲ್ಲ. ನೋಡಿ, ನಾನಿಲ್ಲಿ ಚಕ್ಲಿ ಒರಳಿಗೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ತಗೊಂಡು ಇಲ್ಲಿ ಚೆನ್ನಾಗಿ ಅದನ್ನು ಒಂದು ಶೇಪ್ ಕೊಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು.
ಒಬ್ಬರೇ ಮಾಡ್ಕೊಂಡ್ಬಿಡ್ಬೋದು, ಇದಕ್ಕೆ ಇಬ್ಬರು ಮೂರು ಜನ ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇವಾಗ ಫಿಲ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿ 3 ಕಣ್ಣು ಬರುತ್ತೆ ಅಲ್ವಾ, ಸೊ ಅದರಲ್ಲಿ ಮಾಡ್ತಾ ಇರೋದು ಮುಸ್ಸೋರೆಗೆ ಅಂತಲೇ ಬರುತ್ತೆ, ಇದಕ್ಕೆ ಅಂತಲೇ ಬರುತ್ತೆ. ನೋಡಿ ಈ ರೀತಿಯಾಗಿ ತೇಂಗೋಳ್ ಅಂತ ಹೇಳ್ತಾರೆ, ಒಂದೊಂದು ಕಡೆಯಲ್ಲಿ ಒಂದೊಂದು ಹೇಳ್ತಾರೆ. ಸೊ ಈ ರೀತಿಯಾಗಿ ಪ್ರತಿಯೊಂದು ಜಸ್ಟ್ ಒಂದು ಸುತ್ತು ಬಂದು ಮೇಲೆ ಬಂದು ಕಟ್ ಮಾಡಿದ್ರೆ ಸಾಕು. ತೀರಾ ದಪ್ಪ ಮಾಡಿಕೊಂಡ್ರು ಎಣ್ಣೆಲಿ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಳಗಡೆ ಇರೋ ಅಂಥ ಭಾಗ ಫ್ರೈ ಆಗೋದಿಲ್ಲ. ಸೊ ಆದಷ್ಟು ಒಂದು ಸುತ್ತು ಬಂದರೆ ಸಾಕಾಗುತ್ತೆ. ಒಂದು ಸುತ್ತಿಗೆ 3 ಎಳೆ ಬಂದಿರುತ್ತೆ. ಸೊ ಇದೇ ರೀತಿಯಾಗಿ ಒಂದು ಪೇಪರು ಅಥವಾ ಒಂದು ಬಟ್ಟೆ ಮೇಲೆ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಎಣ್ಣೆಯಲ್ಲಿ ತೇಲಿಸ್ಬೇಕಾದ್ರೆ ಈಸಿ ಆಗಿಬಿಡುತ್ತೆ. ನೀವೇನಾದರೂ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀರಾ ಅಂದರೆ ಒಂದೇ ಸಲಿಗೆ 8 10 ಈ ಥರ ಹಾಕ್ಕೊಳ್ಬೋದು. ನಾವು ಎಣ್ಣೆ ಏನು ತೊಗೊಂಡಿರ್ತೀವಿ ಅದ್ರ ಮೇಲೆ ನಾವು ಇದನ್ನು ಒಂದೊಂದನ್ನೇ ಹಾಕೊಳೋದಕ್ಕೆ ಸರಿ ಹೋಗುತ್ತೆ ಸ್ನೇಹಿತರೆ. ನೋಡಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಈ ಥರ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಎತ್ತಿಟ್ಕೋತಾರೆ ಬೇಸಿಗೆ ಟೈಮ್ನಲ್ಲಿ. ಸೊ ಅವ್ರಿಗೆ ಬೇಕಂದಾಗ ಎಣ್ಣೆಯಲ್ಲಿ ತೇಲಿಸ್ಕೋತಾರೆ, ಸಂಡಿಗೆ ಎಲ್ಲ ಮಾಡ್ತೀವಲ್ವ, ಸೊ ಆ ರೀತಿಯಾಗಿ ನೋಡಿ ಸ್ವಲ್ಪ ಟೆಸ್ಟ್ ಮಾಡ್ತಾ ಇದ್ದೀನಿ ಹೇಗೆ ಎಣ್ಣೆ ಕಾದಿದೆಯಾ ಹೇಗೆ ಅಂತ. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿನೇ ಇರಬೇಕು ಸ್ನೇಹಿತರೆ, ಜಾಸ್ತಿ ಇದು ಎಣ್ಣೆ ಕಾದಿರಬಾರ್ದು. ಎಣ್ಣೆ ಏನಾದರೂ ಜಾಸ್ತಿ ಹೈ ಫ್ಲೇಮ್ನಲ್ಲಿ ಕಾದಿದೆ ಅಂತ ಹೇಳಿದ್ರೆ, ಬಿಸಿ ಆಗಿದೆ ಅಂತ ಹೇಳಿದ್ರೆ ಅದು ಒಳಭಾಗ ಬೇಯೋದಿಲ್ಲ, ಬೇಗ ಬೆಂದಂಗೆ ನಮಗೆ ಫೀಲ್ ಆಗ್ತಿರುತ್ತೆ, ಬಟ್ ಒಳಭಾಗ ಬೆಂದಿರೋದಿಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿನೇ ಈ ಒಂದು ತೇಂಗೋಳನ್ನು ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಬಬ್ಬಲ್ಸು ಕಡಿಮೆ ಆಗ್ತಾ ಬರಬೇಕು. ಕಡಿಮೆ ಆಗ್ತಾ ಬಂದಾಗ ಸೊ ಇದು ಫ್ರೈ ಆಗ್ತಾ ಇದೆ ಅಂತ. ಆದಷ್ಟು ಬಬ್ಬಲ್ಸು ಕಡಿಮೆ ಆಗಿದೆ, ಆ ಗುಳ್ಳೆಗಳು ಬರ್ತಾ ಇರೋದೆಲ್ಲ ನಿಂತಿದೆ ಅಂದಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ. ನೋಡಿ ಎಷ್ಟು ಕಲರಾಗಿ ವೈಟ್ ಕಲರಲ್ಲಿ ಬಂದಿದೆ ಅಂತ. ತಿಂತಾ ಇದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಈಗ ಆಲ್ಮೋಸ್ಟ್ ಆಗಿದೆ, ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬಂದಿದೆ ಮತ್ತು ಮುಳುಗ್ತಾ ಬಂದಿದೆ, ಎಣ್ಣೆಯಲ್ಲಿ ಕೆಳಭಾಗಕ್ಕೆ ಹೋಗ್ಬಿಡುತ್ತೆ ಅದು ಫ್ರೈ ಆಗಿದೆ ಅಂತ ಹೇಳಿದ್ರೆ. ಸೊ ಆ ಟೈಮ್ನಲ್ಲಿ ನಾವು ಎಣ್ಣೆಯಿಂದ ಇದನ್ನು ಸಪ್ರೇಟ್ ಮಾಡ್ಕೊಂಡ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಒಂದು ಸಲಿಗೆ 4 5 ಈ ರೀತಿಯಾಗಿ ಫ್ರೈ ಮಾಡ್ಕೋತಾ ಇದ್ದೆ. ನೋಡಿ ಎಣ್ಣೆನೂ ಕೂಡ ಅಷ್ಟೇ ಇದು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಸೊ ಮಿಸ್ ಮಾಡದೆ ಸ್ನ್ಯಾಕ್ಸ್ ಐಟಮಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನಿವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲ್ಲರು ಕೂಡ ಅಷ್ಟೇ ವೈಟ್ ಕಲರಲ್ಲಿ ಬಂದಿದೆ. ಸೊ ನಿಮ್ಮೆಲ್ರಿಗೂ ಈ ಒಂದು ರೆಸಿಪಿ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಗ್ಬೋದು ಅಥವಾ ಫ್ರೆಂಡ್ ಸರ್ಕಲಿಗಾಗ್ಬೋದು ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಮನೇಲಿ ಮಾಡಿಕೊಟ್ರೆ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಅಂಗಡಿಯಿಂದ ಬೇಕ್ರಿಯಿಂದ ತಂದ್ಕೊಡೋ ಬದಲು ಮನೆಯಲ್ಲೇ ಈ ರೀತಿಯಾಗಿ ಆರಾಮ್ಸೆ ಮಾಡಿಕೊಡ್ಬೋದು. ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಲ್ವಾ? ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.